ನಾನಿವತ್ತು ಇದ್ಕಿದ ಬೇಳೆ ಸೀಸನ್ನಲ್ಲಿ ಉಪ್ಪಿಟ್ಟು ಮಾಡ್ಕೊಳ್ಳೋಣ, ಇದ್ಕಿದ ಬೇಳೆ ಹಾಕ್ಬಿಟ್ಟು ಅಂದ್ಬಿಟ್ಟು ಇದ್ಕಿದ ಬೇಳೆ ಉಪ್ಪಿಟ್ಟನ್ನ ಮಾಡ್ಕೊತಾ ಇದ್ದೀನಿ. ಅಂದರೆ ಎಲ್ಲರ ಮನೆಯಲ್ಲೂ ಕೂಡ ಇದ್ಕಿದ ಬೇಳೆ ಹಾಕಿ ಉಪ್ಪಿಟ್ಟು ಮಾಡ್ಕೊಳ್ಳೋದು, ಇದ್ಕಿದ ಬೇಳೆ ಹಾಕಿ ಪಾಯಸ ಮಾಡ್ತಾ ಇದ್ದಾರೆ, ಇದ್ಕಿದ ಬೇಳೆ ಹಾಕಿ ವಡೆ ಮಾಡ್ಕೊಳ್ತಾ ಇದ್ದಾರೆ. ಆದರೆ ನಾನು ಕೂಡ ಏನಕ್ಕೆ ಉಪ್ಪಿಟ್ಟು ಮಾಡ್ಕೊಳ್ಬಾರ್ದು ಅಂತ ಹೇಳಿ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಇದ್ಕಿದ ಬೇಳೆ ಹಾಕ್ಬಿಟ್ಟು ತುಂಬ ಚೆನ್ನಾಗಿತ್ತು ಟೇಸ್ಟ್ ಅಂತೂ, ತುಂಬ ಅಂದರೆ ತುಂಬ ರುಚಿಯಾಗಿತ್ತು. ಅಂದರೆ ಇದ್ಕಿದ ಬೇಳೆ ಸೀಸನ್ನಲ್ಲಿ ಮಾಡ್ಕೊಂಡ್ರೇ ಒಂದು ರುಚಿ. ನಾನಿವಾಗ ಮಾಡೋದು ಯಾವ ರೀತಿ ಅಂತ ನೋಡೋಣ ಬನ್ನಿ. ನಾನೊಂದು ಬಾಣಲಿ ತೊಗೊಂಡು ಅದಕ್ಕೆ ಒಗ್ಗರಣೆಗೆ ಎಷ್ಟು ಬೇಕಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನಾನು ಮಾಡ್ತಾ ಇರೋದು ಒಬ್ರಿಗೆ ಹಾಕುವಷ್ಟು ಅಷ್ಟೇ ಉಪ್ಪಿಟ್ಟು. ನಾನು ಮೆಜರ್ಮೆಂಟು ಕೂಡ ತೋರಿಸ್ತೀನಿ ನೋಡಿ. ಅದಕ್ಕೆ ಇವಾಗ ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಏನಪ್ಪ ಅಂತಂದರೆ ಎಲ್ಲ ಚಟಪಟ ಅನ್ನಂಗೆ ಚೆನ್ನಾಗಿ ಸಿಡಿಬೇಕು. ಅಂದರೆ ತುಂಬ ರುಚಿ ಮಾತ್ರ ಇದ್ಕಿದ ಬೇಳೆ ಉಪ್ಪಿಟ್ಟು ತುಂಬ ಸುಲಭ ಕೂಡ ಮಾಡ್ಕೊಳ್ಳೋದನ್ನು ಕೂಡ. ನೋಡಿ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ತೊಳೆದ್ಬಿಟ್ಟು ಹಾಕ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಾನು ಒಬ್ಬರಿಗೆ ಅಂತ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ನಲ್ವ, ಅದಕ್ಕೆ ನಾನು ಒಂದೇ ಒಂದು ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಖಾರಕ್ಕೆ ನೋಡಿಕೊಂಡು ಇನ್ನೂ ಒಂದು ಕೂಡ ಹಾಕ್ಕೊಳ್ಳಿ ನೀವು. ನಾನು ಒಂದೇ ಹಾಕ್ಕೊಂಡಿರೋದು. ಈಗ ಅದಕ್ಕೆ ಇವಾಗ ನಾನು ಸ್ವಲ್ಪ ಒಂದು ಸ್ಪೂನಷ್ಟು ಕಡಲೆಬೇಳೆನ ಸೇರಿಸ್ಕೊತಾ ಇದ್ದೀನಿ. ನೀವು ಕಡಲೆಬೇಳೆ ಉದ್ದಿನಬೇಳೆ ಎರಡು ಮಿಕ್ಸು ಒಂದು ಸ್ಪೂನ್ ಬೇಕಿದ್ರೂ ಹಾಕ್ಕೊಳ್ಬೋದು. ನಮಗೇನು ಉದ್ದಿನಬೇಳೆ ಅಷ್ಟು ಇಷ್ಟ ಇಲ್ಲ, ಹಂಗಾಗಿ ನಾನು ಬರೀ ಕಡಲೆಬೇಳೆ ಮಾತ್ರ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಉದ್ದಿನ ಬೇಳೆನೂ ಕೂಡ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಇದ್ಕಿದ ಬೇಳೆನೇ ಜಾಸ್ತಿನೇ ಹಾಕಿದ್ದೀನಲ್ಲ ಅಂದ್ಬಿಟ್ಟು ಸ್ವಲ್ಪ ಕಡಲೆಬೇಳೆ ಕಡಿಮೆನೇ ಹಾಕಿದ್ದೀನಿ. ಒಂದು ಚಿಕ್ಕದು ಪುಟಾಣಿದೊಂದು ಈರುಳ್ಳಿನ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಹಾಕೊಂಡ್ಮೇಲೆ ಈರುಳ್ಳಿ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಆದಮೇಲೆ ನಾವು ನೆಕ್ಸ್ಟ್ ಏನೇನು ಹಾಕ್ಬೇಕು ಅದನ್ನು ಹಾಕ್ಕೊಳ್ಬೇಕಾಗತ್ತೆ. ಅಂದರೆ ಫ್ರೈ ಆಗೋವಾಗಲೇ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ಬಿಡ್ತೀನಿ. ನಾನು ಕಡಿಮೆ ಮಾಡ್ತಾ ಇರೋದಕ್ಕೆ ಉಪ್ಪು ನೋಡಿಕೊಂಡು ಕಡಿಮೆನೇ ಹಾಕ್ಕೊಳ್ತಾ ಇದ್ದೀನಿ, ಮೀಡಿಯಮ್ ಆಗಿ ಉಪ್ಪಾಗ್ಬಿಡುತ್ತೆ. ನೋಡ್ತಾ ಇದ್ರಲ್ಲ, ಅರ್ಧ ಬೌಲು ರವೆನ ಹುರಿದು ಇಟ್ಕೊಂಡಿದ್ದೀನಿ. ನಾನು ರವೆ ಹುರಿಯೋದೇನು ವಿಡಿಯೋ ಮಾಡಿಲ್ಲ, ಯಾಕಂದರೆ ರವೆ ಹುರ್ಕೊಳ್ಳೋದಿನ್ನೇನು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇದೆ, ಅಂಥದ್ದೇನಿಲ್ಲ. ಹಂಗಾಗಿ ನಾನು ರವೆನ ಫಸ್ಟೇ ಹುರಿದಿಟ್ಕೊಂಡಿದ್ದೀನಿ. ನಿಂಗೆ ಗೊತ್ತಲ್ವ, ಬಾಣಲಿ ಕಾಯಕ್ಕೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ರವೆನ ಬಿಸಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಂಡು ಎತ್ತಿಟ್ಕೊಂಡ್ರೆ ಸಾಕು. ಒಂದು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ನಾನಿವಾಗ ಒಂದು ಅರ್ಧ ಟೊಮೊಟೊ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಸ್ವಲ್ಪ ಒಂದು ಅರ್ಧ ಹಾಕ್ಕೊಂಡಿದ್ದೀನಿ ನಾನು. ಯಾಕಪ್ಪ ಅಂತಂದರೆ ಹೇಳದ್ನಲ್ವ, ಸ್ವಲ್ಪ ಕಡಿಮೆನೇ ನಾನು ಮಾಡ್ತಾ ಇರೋದು. ನೋಡ್ತಾ ಇದ್ರಲ್ಲ, ಅರ್ಧ ಬೌಲು ಇದ್ಕಿದ ಬೇಳೆನ ಫ್ರೆಶ್ ಇದ್ಕಿದ ಬೇಳೆ ಇದ್ಕಿ ನಾನು ಸೇರಿಸ್ಕೊಂಡಿದ್ದೀನಿ. ಇದ್ಕಿದ ಬೇಳೆ ಹಾಕ್ಬಿಟ್ಟು ಅಂದರೆ ತುಂಬ ತುಂಬ ಚೆನ್ನಾಗಿರುತ್ತೆ. ಅಂದರೆ ಮಾಡೋ ರೀತಿನಲ್ಲಿ ಇರುತ್ತೆ. ಅಂದರೆ ಸ್ವಲ್ಪ ಇದ್ಕಿದ ಬೇಳೆ ಹಾಕಿದ ಮೇಲೆ ಸ್ವಲ್ಪ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಅದ್ರ ನೀರಿನ ಅಂಶ ಎಲ್ಲ ಚಟಪಟ ಅಂತ ಇರುತ್ತಲ್ಲ, ಅದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಅಲ್ಲಿವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು ಇದ್ಕಿದ ಬೇಳೆನ.
ಈ ಇಷ್ಟು ಫ್ರೈ ಆದಮೇಲೆ ಚೆನ್ನಾಗಿ ಈರುಳ್ಳಿ ಜೊತೆಯಲ್ಲಿ ಮತ್ತು ಟೊಮೊಟೊ, ಖಾರ, ಉಪ್ಪು, ಖಾರ ಎಲ್ಲ ಜೊತೆ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಒಂದು ಕಡೆ ಬಿಸಿ ನೀರನ್ನ ಕಾಯಕ್ಕೆ ಇಟ್ಕೊಂಡಿದ್ದೆ. ಆ ಬಿಸಿ ನೀರನ್ನ ಸೇರಿಸ್ಕೊಂಡಿದ್ದೀನಿ. ನಾನು ಒಂದು ಅರ್ಧ ಬೌಲು ಇದ್ಕಿದ ಬೇಳೆ ಮತ್ತು ಅರ್ಧ ಬೌಲು ರವೆ ಅದೆಲ್ಲದಕ್ಕೂ ಸೇರಿಸಿ ನಾನೊಂದು 3 ಬೌಲಷ್ಟು, ಚಿಕ್ಕ ಚಿಕ್ಕ ಬೌಲಲ್ಲಿ 3 ಬೌಲಷ್ಟು ನೀರು ಹಾಕ್ಕೊಂಡಿದ್ದೀನಿ. ಯಾಕಪ್ಪ ಅಂತಂದರೆ ಇದ್ಕಿದ ಬೇಳೆ ಎಲ್ಲ ಬೇಯೋವಷ್ಟರಲ್ಲೂ ಕೂಡ ನೀರು ಸ್ವಲ್ಪ ಕಡಿಮೆ ಆಗುತ್ತೆ. ಹಂಗಾಗಿ ನಾನು ಸ್ವಲ್ಪ ಅಷ್ಟು ನೀರು ಹಾಕ್ಕೊಂಡಿರೋದು. ಅಂತಂದರೆ ಒಬ್ಬೊಬ್ಬರು ಇದ್ಕಿದ ಬೇಳೆನ ಸಪ್ರೇಟ್ ಬೇಯಿಸಿ ಹಾಕ್ಕೊಂಡ್ರೆ ಏನಂತ ಏನಿರಲ್ಲ, ನೀರು ಕಡಿಮೆನೇ ಹಾಕ್ಕೊಳ್ಬೇಕು. ನಾನು ಹಿಂಗೆ ಒಗ್ಗರಣೆನಲ್ಲೇ ಬೇಯಿಸ್ಕೊಳ್ತೀನಿ. ಒಗ್ಗರಣೆ ಆ ಘಮದಲ್ಲೇ ಬೆಂದರೆ ಇನ್ನೂ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ನೋಡ್ತಾ ಇದ್ರಲ್ಲ, ಆಲೆ ಇದ್ಕಿದ ಬೇಳೆ ಬೇಯಿತು. ಇದ್ಕಿದ ಬೇಳೆ ಏನು ಬೇಯೋದೇನು ತಡ ಹಿಡಿಯಲ್ಲ, ಬೇಗ ಕೂಡ ಆಗುತ್ತೆ. ಇದ್ಕಿದ ಬೇಳೆ ಬೆಂದ ಮೇಲೆ ನಾವು ರವೆನ ಸೇರಿಸ್ಕೊಳ್ಬೇಕು. ಅಂದರೆ ಕಾಳು ಜಾಸ್ತಿ ಇದ್ದು ಮತ್ತು ರವೆ ಎಲ್ಲ ಕಡಿಮೆ ಇದ್ದು ಇದೆಲ್ಲ ಐಟಮ್ ಎಲ್ಲ ಜಾಸ್ತಿ ಹಾಕಿ ಈರುಳ್ಳಿ ಅವೆಲ್ಲ ಹಾಕಿದ್ರೆ ಅಂದರೆ ತಿನ್ನೋವಾಗಂತೂ ತುಂಬ ಚೆನ್ನಾಗಿರುತ್ತೆ. ಉಪ್ಪಿಟ್ಟು ಬಿಸಿ ಬಿಸಿ ಉಪ್ಪಿಟ್ಟು ಮಾಡ್ಕೊಂಡು ತಿಂತಾಯಿದ್ರಂತೂ ತುಂಬ ತುಂಬ ರುಚಿಯಾಗೂ ಇರುತ್ತೆ. ಅಂದರೆ ನೋಡ್ತಾ ಇದ್ರಲ್ಲ, ಇವಾಗ ಒಂದೆರಡು ಸ್ಪೂನಷ್ಟು ರವೆ ಹಾಕಿದ್ಮೇಲೆ ಒಂದೆರಡು ಸ್ಪೂನು ತೆಂಗಿನಕಾಯಿ ತುರಿನ ಹಾಕ್ಕೊಂಡ್ಬಿಟ್ರೆ ಇನ್ನೂ ಚೆನ್ನಾಗಿರುತ್ತೆ. ಅದಾದಮೇಲೆ ಸ್ವಲ್ಪ ಫ್ಲೇವರ್ಗೋಸ್ಕರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಇಷ್ಟು ಹಾಕ್ಬಿಟ್ಟು ಒಂದು ಸ್ವಲ್ಪ ತಟ್ಟೆ ಮುಚ್ಚಿ ಇಟ್ಕೊಂಡ್ಬಿಡ್ತೀನಿ. ಏನಪ್ಪ ಅಂತಂದರೆ ಒಂದೆರಡು ನಿಮಿಷ ಒಂದು ಸ್ವಲ್ಪ ರವೆ ಎಲ್ಲ ಸ್ವಲ್ಪ ಕಾವಲ್ಲೇ ಅಳ್ಕೋಬೇಕಲ್ಲ, ಸಣ್ಣ ಉರಿ ಇಟ್ಬಿಟ್ಟು ಹಂಗೇನೆ ತಟ್ಟೆ ಮುಚ್ಚಿ ಇಟ್ಬಿಡ್ತೀನಿ. ಒಂದೆರಡು ನಿಮಿಷ 3 ನಿಮಿಷ ಇಟ್ಬಿಟ್ರೆ ಸಾಕು. ರವೆ ಉಪ್ಪಿಟ್ಟಂತೂ ತುಂಬ ಬೇಗ ಆಗುತ್ತೆ. ಅದರಲ್ಲೂ ಇದ್ಕಿದ ಬೇಳೆ ಉಪ್ಪಿಟ್ಟು ಇನ್ನೂ ರುಚಿಯಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ ಹೆಂಗೆ ಅಳ್ಕೊಂಡೈತೆ, ಎಷ್ಟು ಚೆನ್ನಾಗಿ ಉಪ್ಪಿಟ್ಟು ಬಿಡಿ ಬಿಡಿಯಾಗೈತೆ. ಕೆಲವೊಬ್ಬೊಬ್ಬರು ತೆಳ್ಳಗೆ ಮಾಡ್ಕೊತಾರೆ. ತೆಳ್ಳಗೆ ಬೇಕು ಅನ್ನೋರು ಇನ್ನೂ ಸ್ವಲ್ಪ ನೀರನ್ನ ಜಾಸ್ತಿ ಹಾಕೊಳ್ಳಿ. ನಮಗೇನಪ್ಪ ಅಂದರೆ ಈ ಥರ ಇದ್ದರೆ ಉಪ್ಪಿಟ್ಟು ಚೆನ್ನಾಗಿರುತ್ತೆ ತಿನ್ನಕ್ಕಂತನೂ. ಈ ಥರ ಒಂಥರ ಪಾಯಸ ಥರ ಇರಬಾರ್ದು, ಈ ರೀತಿಯಾಗಿ ಇರಬೇಕು ನಮಗೆ. ಕೆಲವೊಬ್ಬೊಬ್ಬರಿಗೆ ಒಬ್ಬೊಬ್ರಿಗೆ ಒಂದೊಂದು ರೀತಿಯಾಗಿ ಇಷ್ಟ ಆಗುತ್ತೆ. ಕೆಲವೊಬ್ಬೊಬ್ರು ತೆಳ್ಳಗಿರಬೇಕು, ಆ ರೀತಿಯಾಗೂ ಮಾಡ್ಕೊತಾರೆ. ಅವ್ರವ್ರ ಇಷ್ಟ ಅದು. ನಮಗೆ ಈ ಥರ ಇಷ್ಟ, ಹಂಗಾಗಿ ನಾನು ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ರಲ್ಲ, ಬಿಸಿ ಬಿಸಿ ಉಪ್ಪಿಟ್ಟಂತೂ ತುಂಬ ಚೆನ್ನಾಗಿತ್ತು. ಬಿಸಿ ಬಿಸಿ ಇರುವಾಗ ತಿಂದ್ರೇ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇದ್ರಲ್ಲ, ಉಪ್ಪು ಖಾರ ಎಲ್ಲ ನಿಮ್ಗೆ ಇಷ್ಟ ಬಂದಂಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕೊಳ್ಳಿ. ಎಲ್ರಿಗೂ ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.